ನಕ್ಕುಂದಿ ಗ್ರಾಮಸ್ಥರಿಗೆ ಯೋಗ್ಯವಲ್ಲದ ನೀರೇ ಗತಿ. ಮಾನ್ವಿ ತಾಲೂಕಿನ ನಕ್ಕುಂದಿ ಗ್ರಾಮಸ್ಥರ ಕಥೆ ವ್ಯಥೆ ಇದು. ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಕರ್ಮಕಾಂಡ ಬಟಾಬಯಲು. ಆರೋಗ್ಯವಲ್ಲದ ನೀರು ಕುಡಿದು ಯಾರಾದರೂ ಸತ್ರೆ ಯಾರು ಹೊಣೆ? ನಕ್ಕುಂದಿ ಗ್ರಾಮದ ಪಂಚಾಯಿತಿಯ ಪಿಡಿಒ ಬಸವರಾಯಪ್ಪ ದುರಾಡಳಿತ ಇದು. ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರು ಕೊಡಲಾಗುತ್ತದೆ ಎಂದು ಸರ್ಕಾರ ಹೇಳ್ತಾನೆ ಇದೆ. ಆದರೆ ಮಾನ್ವಿ ತಾಲೂಕಿನ ನಕ್ಕುಂದಿ ಗ್ರಾಮದ ಕೆರೆಯಿಂದ ಸರಬರಾಜು ಆಗುವ ಕುಡಿಯುವ ನೀರು ಯೋಗ್ಯ ಇಲ್ಲದಿದ್ದರೂ ಅನಾಹುತವಾಗಿ ಯಾರಾದರೂ ಸತ್ತರೆ ಇದಕ್ಕೆ ಯಾರು ಹೊಣೆ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನಕ್ಕುಂದಿ ಗ್ರಾಮದಲ್ಲಿ ಇರುವ ಕೆರೆಯಿಂದ ಸರಬರಾಜಾಗುವ ಕುಡಿಯುವ ನೀರು ನೈರ್ಮಲ್ಯವಾದರೂ ಸಹ ಪಿಡಿಒ ಬಸವರಾಜ್ ಮತ್ತು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಅಧಿಕಾರಿಗಳು ದುರಾಡಳಿತದಿಂದ ಅಮಾಯಕರು ಸತ್ತರೆ ಅಧಿಕಾರಿಗಳಿಗೆ ಖುಷಿನಾ ಎಂದು ಗ್ರಾಮಸ್ಥರು ನೋವಾಗಿದೆ. ನಕ್ಕುಂದಿ ಗ್ರಾಮದ ಅಮಾಯಕ ಬಡ ಜನರು ಟ್ಯಾಂಕ್ ಮೂಲಕ ಸರಬರಾಜಾಗುವ ಕೆರೆಯ ನೀರನ್ನೇ ಬಳಸುತ್ತಿದ್ದು, ರಾಯಚೂರು ಜಿಲ್ಲಾಧಿಕಾರಿ ಸಾಹೇಬ್ರೆ, ಅನಾಹುತ ಸಂಭವಿಸುವ ಮುನ್ನ ನಕ್ಕುಂದಿ ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡಿ ಪುಣ್ಯ ಕಟ್ಕೊಳ್ಳಿ ಎಂದು ಗ್ರಾಮಸ್ಥರ ಮನಸ್ಸಿನ ಮಾತಾಗಿದೆ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಶಿವಮಾಂತೇಶ್ ಅಂತ ಹೇಳಿ.
ಯಾವ ಊರು ಸರ್ ಅಂತ?
ನಮ್ಮ ನಕ್ಕುಂದಿ.
ಸರ್, ಸಮಸ್ಯೆ ಏನಾಗಿದೆ?
ಸರ್, ನಮಗೆ ಇಲ್ಲಿ ವಾಟರ್ ಸಪ್ಲೈಲಿಂದ ಈಗ 2021ರಿಂದ 26ರವರೆಗೂ ಒಂದು ಟೆಂಡರ್ ಕರೆದಿದ್ರು ಸರ್. ಕುಡಿಯೋ ನೀರು ಮೇಂಟೈನ್ ಮಾಡ್ಬೇಕು, ಕೆರೆ ಐತೆ ನಮ್ಮಲ್ಲಿ. ಅವಾಗ 25 ವರ್ಷದಿಂದ ಬೋಸ ಸಾಬ್ರು MLA ಇದ್ದಾಗ ಈ ಕೆರೆ ತೋಡಿಸಿದ್ರು. ಕೆರೆ ತೋಡಿಸಿ ಈ ಮೂರು ಹಳ್ಳಿಗಳಿಗೆ, ನಕ್ಕುಂದಿ, ಕರೆಗುಡ್ಡ, ಪಾರ್ಥೇಮ್ ಕ್ಯಾಂಪ್, ಈ ಮೂರು ಊರುಗಳಿಗೆ ಕುಡಿಯೋ ನೀರಿಗೆ ಸಲುವಾಗಿ ಕೆರೆ ತೋಡಿಸಿದ್ರು. ಇದು ಜಲ ನೈರ್ಮಲ್ಯಕ್ಕೆ ಇದು ಮೇಂಟೆನೆನ್ಸ್ ಕೊಟ್ಟಿದ್ರು. ಅವರು ಟೆಂಡರ್ ಕರೆದು ಒಬ್ಬ ಇಕ್ಬಾಲ್ ಹುಸೇನ್ ಅಂತಂದು ಕಾಂಟ್ರಾಕ್ಟ್ರು, ಅವ್ರಿಗೆ 2021ರಲ್ಲಿ ಅವರಿಗೆ ಟೆಂಡರ್ ಆಯ್ತು. ಟೆಂಡರ್ ಆದಳಿಂದ ಇವತ್ತಿನವರೆಗೂ, ಇದು 2025 7ನೇ ತಿಂಗಳು, ಇವತ್ತಿನವರೆಗೂ ಒಂದು ದಿನ ಕಾಲಿಟ್ಟಿಲ್ಲ ಇಲ್ಲಿ. ಆ ನೀರು, ಆ ಕೆರೆ ನೀರು ನೋಡಿಬಿಟ್ರೆ ವಾಂತಿ ಬರ್ತದೆ ಸರ್. ಆ ಥರ ಅದ. ಆ ನೀರು ಮೈ ತೊಗೊಂಡ್ರೆ ನಮಗೆ ಬೆರ್ಸಲ್ಲಿ ಅದಾವ ಸರ್ ಇಲ್ಲೆಲ್ಲ ಮೈ ಅದೇ ನೀರೇ ಸಪ್ಲೈ ಆಗ್ತದ.
ಅದೇ ನೀರು ಸಪ್ಲೈ ಆಗ್ತಾ ಇದೆ?
ಬಟ್ 4 ವರ್ಷದಿಂದ ಪೇಮೆಂಟ್ ಆಗೈತೆ ಅವ್ರಿಗೆ.
ಪೇಮೆಂಟ್ ಮಾಡ್ತಾರೆ.
ಈಗ ನಾನು ನಮಗೆ ಮನವರಿಕೆ ಬಂದಳಿಂದ ನಾ ಕೇಳಕತ್ತೀವಿ, 18 ತಿಂಗಳಿಂದ ಕೇಳಕತ್ತೀವಿ. ಏನು ಹೇಳ್ತಾರೆ AEE ಸಾಬ್ರು, EE ಸಾಬ್ರು ಅವ್ರು ಏನು ಹೇಳ್ತಾರೆ ಅಂತಂದ್ರೆ, 18 ತಿಂಗಳಿಂದ ನಾನು ಪೇಮೆಂಟ್ ಮಾಡಿಲ್ಲ ಅಂತ ಹೇಳ್ತಾರೆ. ಅವ್ರು ನೋಡಿದ್ರೆ ನಾವು ಪಿಟಪ್ ಮಾಡೀವಿ ಅಂತ ಹೇಳ್ತಾರೆ. ನೀವೇನು ಮಾಡ್ತಾರೆ ಮಾಡ್ಕೇರ್ ಹೋರ್ ಅಂತಂದ್ರೆ ಅವ್ನು ಫೋನೇ ಎತ್ತದಿಲ್ಲ ಕಾಂಟ್ರಾಕ್ಟ್.
ಯಾರು ಅಂದ್ರು ಸರ್?
ಇಕ್ಬಾಲ್ ಹುಸೇನ್ ಕಾಂಟ್ರಾಕ್ಟರ್ ಫೋನೇ ಎತ್ತಿಲ್ಲ ಆತ.
ಅಂದ್ರೆ ಈಗ ಸರ್ಕಾರದ ಅನುದಾನವನ್ನು ಯಾವ ರೀತಿ ದುರುಪಯೋಗ ಮಾಡಬೇಕು ಅಂತಂದ್ರೆ, ನಕ್ಕುಂದಲ್ಲಿ ಇರ್ತಕ್ಕಂಥ ಕೆರೆಗೆ ಸ್ವಚ್ಛವಾದ ನೀರು ಕೊಡದೆ ಒಂದು ರೀತಿಯಲ್ಲಿ ಲೂಟಿ ಮಾಡಿದ್ದಾರೆ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್. ಇದು 13,45,000 ಸಮಥಿಂಗ್ ಏನಾದ ಸರ್ ಅದು ಟೆಂಡರ್ ಅಮೌಂಟು. ಆ ಟೆಂಡರ್ ಅಮೌಂಟಿಗೆ ಏನಾದ ರೂಲ್ಸ್ ಪ್ರಕಾರ 5% ಆ್ಯಡ್ ಆಗ್ತದಂತ ಸರ್ ನಾನು ಕೇಳಿದ ಮಟ್ಟಿಗೆ. ಅಲ್ಲಿ ಈಗ 4 ವರ್ಷದಿಂದ 5% 5% ಅಂತಂದ್ರೆ ಇಲ್ಲಿ 16-17 ಲಕ್ಷ ರೂಪಾಯಿ ಆಗೈತೆ ಸರ್.
16-17 ಲಕ್ಷ 4 ವರ್ಷದಿಂದ ತಿನ್ಕಂತ ಬಂದಾರ ಸರ್. 14 ನಾಲ್ಕಲೆ 56 ಲಕ್ಷ ರೂಪಾಯಿ ಅವರು ಬೋಗಸ್ ಮಾಡ್ಕೊಂಡಾರ ಸರ್. ಏನು ಕೆಲಸ ಮಾಡಿಲ್ಲ ಅವರು.
ಅಲ್ಲ ಸರ್, ಈ ರೀತಿಯಾಗಿ ಸರ್ಕಾರ ಹಣ ದುರುಪಯೋಗ ಮಾಡಕತ್ತಾರ, ಜನರಿಗೆ ಶುದ್ಧ ನೀರು ಕೊಡ್ತಾ ಇಲ್ಲ ಅಂತಂದ್ರೆ ಎಲ್ಲಿಗೆ ಬಂದಿತ್ತು ಸರ್ ಸರ್ಕಾರ ಇದೇನು?
ಜನರು ವೈಕ್ಯಂತ ಹೋಗ್ಲಿ ಸರ್, ಜನರದ್ದು ಏನ್ ಸಂಬಂಧ ಇಲ್ಲ ಅವರಿಗೆ. ತಾವು ರೊಕ್ಕ ತಗೋಬೇಕಷ್ಟೇ ಅವರು, ಅವ್ರಿಗೆ ಬಿಲ್ ಆಗ್ಬೇಕಷ್ಟೇ.
ಅಂದ್ರೆ ಇಲ್ಲಿ
ಅವ್ರಿಗೆಲ್ಲ ಕುಮ್ಮಕ್ ಕೊಡ್ತಿರೋರು ನೀರಾವರಿ ಡಿಪಾರ್ಟ್ಮೆಂಟ್ ಅವರೇ. ನಾನು ಎಷ್ಟೋ, ಹೌದು, ನಾವು ಎಷ್ಟೋ ಸಲ ಹೋಗಿ ಮನವರಿಕೆ ಮಾಡಿದ್ರು ಅವ್ರು ರೆಸ್ಪಾನ್ಸೇ ಮಾಡ್ತಿಲ್ಲ. 18 ತಿಂಗಳಿಂದ ನಾವು ಹೋಗ್ತಾ ಇದ್ವಿ. ನಾನು ಬೇಕಿದ್ರೆ ಅವ್ರು 18 ತಿಂಗಳಿಂದ ಬರಲಿ, 18 ತಿಂಗಳಿಂದ GPS photo ನಂತಲ್ಲಿದೆ, ಅವ್ರು ಏನು ಮೇಂಟೈನ್ ಮಾಡ್ಯಾರ ತೋರಿಸ್ಲಿ ಅವರು.
ಅಲ್ಲ ಸರ್, ಈ ರೀತಿಯಾಗಿ ನಿಮ್ಮನ್ನು ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ ಅಂದ್ರೆ ನಿಮಗೆ ಮಾಹಿತಿ ಕೊಡ್ತಾ ಇಲ್ಲ. ಮತ್ತೆ ಅಧಿಕಾರಿಗಳು ಏನು ಸರ್ಕಾರದ ಅನುದಾನವನ್ನು ಅಧಿಕಾರಿಗಳೇ ದುರುಪಯೋಗ ಮಾಡ್ಕೊಳ್ತಾ ಇದಾರೆ ಇದೆಲ್ಲ.
ಅವ್ರ ಜೊತೆ ಅವ್ರು ಶಾಮಿಲ್ ಅದಾರ ಸರ್, ಕಾಂಟ್ರಾಕ್ಟರ್ ಜೊತೆಗೆ ಅಧಿಕಾರಿಗಳು ಶಾಮಿಲ್ ಇದಾರೆ ಅವರು. ಶಾಮಿಲ್ ಇದ್ದದಕ್ಕೆ ಅವ್ರು ಇಲ್ಲಿ ಬರ್ತಿಲ್ಲ. ಇಲ್ಲಿಗೆ 18 ತಿಂಗಳಾಯ್ತು ಬಂದಿಲ್ಲ. ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ಇವತ್ತು ಬರ್ತೀನಿ, ನಾಳೆ ಬರ್ತೀನಿ ಅಂತ ಕಾಲಾಡ ಮಾಡಕತ್ತಾರ ಹೊರತು ಅವ್ರು ಇಲ್ಲಿ ಬಂದೇ ಇಲ್ಲ.
ಮತ್ತೆ ಹಿಂಗಾದ್ರೆ ಹೆಂಗ ಸರ್ ನಿಮ್ ಸಿಟಿ ನಕ್ಕುಂದಿ ಗ್ರಾಮದ ಜನ?
ವೈಕಂತ ಹೋಗ್ಬೇಕ್ರಿ ಜನ, ಏನ್ ಮಾತಾಡೋದಿಲ್ಲ ಬಿಡೋದಿಲ್ಲ, ವೈಕಂತ ಹೋಗ್ಬೇಕು ಸಾಯ್ಲಿ. ಅವ್ರಿಗೇನ್ ಬೇಕಾಗ್ಯದ?
ಅಂದ್ರೆ ಗಲೀಜ್ ನೀರು ಕುಡಿದ್ರು ಕೂಡ ಸತ್ರ ಪರವಾಗಿಲ್ಲ.
ಸತ್ರ ಚಿಂತಿಲ್ಲ, ಅವ್ರಿಗೆ ದುಡ್ಡು ಬೇಕು ಅವರಿಗೆ.
ಆರೋಗ್ಯ ಇಲಾಖೆ ರಿಪೋರ್ಟ್.
ಆರೋಗ್ಯ ಇಲಾಖೆಯವರು ಈಗ ಒಂದ್ ತಿಂಗಳಿಂದ ರಿಪೋರ್ಟ್ ಕಳಿಸ್ಯಾರ ಸರ್, ಈ ಕುಡಿಯೋ ನೀರು ಯೋಗ್ಯವಾಗಿಲ್ಲ, ಯಾರು ಕುಡಿಬೇಡ್ರಿ ಅಂತಂತಂದು. ಈ ಕಸದ ವಾಹನ ಐತಲ್ಲ ಸರ್ ಪಂಚಾಯತ್ಯಾಗ, ಆ ವಾಹನಲಿಂದ ಅನೌನ್ಸ್ ಮಾಡಿ ಇಡೀ ಊರು ಊರು ಕರೆಗುಡ್ಡ ನಕ್ಕೊಂದು ಎಲ್ಲದಕ್ಕೂ ಅನೌನ್ಸ್ ಮಾಡ್ಯಾರ್ರಿ. ಇವತ್ತಿನವರೆಗೆ ಅದೇ ನೀರೇ ಕುಡ್ಸಕತ್ತಾರ.
ಅದೇ ನೀರು ಕುಡಿದು ಮತ್ತೇನಾದ್ರೂ ಮಕ್ಕಳು, ಚಿಕ್ಕ ಮಕ್ಕಳು, ಹಿರಿಯರು, ವೃದ್ಧರು ಈ ರೀತಿ ಅನಾಹುತ ಆದ್ರೆ, ಸತ್ರೆ ಯಾರು ಸರ್ ಇದಕ್ಕೆಲ್ಲ ಹೊಣೆ?
ಸತ್ರ ಯಾರು ಅವ್ರೇನ್ ಹೊಣೆಗಾರ ಅಲ್ರಿ ಅವ್ರು. ಅವ್ರೆಲ್ಲ ಪೇಮೆಂಟ್ ಆಗ್ತದೆ, ಎಲ್ಲ ಆಗ್ತದೆ, ಅವ್ರಿಗೆ ಎದಕ್ ಬೇಕಾಗ್ಯದ? ಸತ್ರ ನಮ್ಮ ಮನೆಯೊಳವ್ರು ಅರ್ಬೇಕು ಅಷ್ಟೇ. ನಾನು ಸತ್ರ ನಮ್ಮ ಮನೆಯೊಳವ್ರು ಅಳ್ಬೇಕು, ನೀವು ಸತ್ರ ಅವ್ರು ಅಳ್ಬೇಕು, ನಿಮ್ಮ ಮನೆಯೊಳವ್ರು ಅಳ್ಬೇಕು ಹೊರತು ಬೇರೆ ಯಾರಿಗೇನು ಅವ್ರಿಗೇನು ಲುಕ್ಷಣೆ ಇಲ್ಲ. PDO ಲುಕ್ಷನ್ ಇಲ್ಲ, ಇವ್ರು ನೀರಾವರಿ ಇಲಾಖೆಯವ್ರ ಲುಕ್ಷನ್ ಇಲ್ಲ, ಕಾಂಟ್ರಾಕ್ಟರ್ ಲುಕ್ಷನ್ ಇಲ್ಲ, ಯಾರೇ ಲುಕ್ಷನ್ ಇಲ್ಲ. ಫೋನ್ ಮಾಡಿದ್ರೆ 18 ತಿಂಗಳಿಂದ ಫೋನೇ ರಿಸೀವ್ ಮಾಡ್ತಿಲ್ಲ.